ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ನಮ್ಮ ಹಾಸನ ನಗರದ ಒಂದು ನರ್ಸರಿಗೆ ಹೋಗಿ ನನ್ನ ಗಾರ್ಡನ್ಗೆ ಬೇಕಾದಂತಹ ಗಿಡಗಳನ್ನು ಕೊಂಡ್ಕೊಳ್ಳೋಣ ಅಂತ ಬಂದೆ. ಹಾಗಾಗಿ ನಾನು ನರ್ಸರಿಯಿಂದ ಯಾವ್ಯಾವ ಗಿಡಗಳನ್ನು ಯಾವ್ಯಾವ ಬೆಲೆನಲ್ಲಿ ಕೊಂಡ್ಕೊಂಡು ಬಂದೆ ಅನ್ನೋದನ್ನು ಈ ವಿಡಿಯೋನಲ್ಲಿ ನಿಮಗೆ ತೋರಿಸ್ತೀನಿ. ನರ್ಸರಿನಲ್ಲಿ ತುಂಬ ಚೆನ್ನಾಗಿದೆ. ಹಣ್ಣು, ಹೂವಿನ ಗಿಡ, ಆರ್ನಮೆಂಟಲ್ ಗಿಡಗಳು ಮತ್ತು ವಾಟರ್ ಲಿಲ್ಲಿ ಬೇರೆ ಬೇರೆ ವೆರೈಟೀಸ್ ಇದೆ. ನೋಡಿ, ಇದು ವಾಟರ್ ಲಿಲ್ಲಿ ಗಿಡ, ಬೋಗನ್ವಿಲ್ಲ ಇದೆ, ಮ್ಯಾಚ್ಸ್ಟಿಕ್ ಗಿಡ ಇದೆ, ಆರ್ಕಿಡ್ಸ್ ಆ್ಯಂಥೋರಿಯಂ ಇದೆ, ಪಾಯಿಂಟ್ಶಿಟಿಯ ಗಿಡ ಇದೆ. ಹಾಗೆ ಬೇಕಾದಷ್ಟು ಹಣ್ಣಿನ ಗಿಡಗಳು ಈ ನರ್ಸರಿನಲ್ಲಿ ಇದೆ. ನಾನು ನನ್ನ ಲಾಸ್ಟ್ ವಿಡಿಯೋನಲ್ಲೂ ಕೂಡ ತೋರಿಸಿದ್ದೀನಿ ಕೆಲವು ಗಿಡಗಳನ್ನು ನರ್ಸರಿಯಿಂದ ತೆಗೆದುಕೊಂಡು ಬಂದೆ ಅಂತ. ಇವತ್ತು ಸಹ ನಾನು ಕೆಲವು ಹಣ್ಣಿನ ಗಿಡ, ಆರ್ನಮೆಂಟಲ್ ಗಿಡಗಳನ್ನು ಮತ್ತು ವಾಟರ್ ಲಿಲ್ಲಿ ಗಿಡಗಳನ್ನು ನರ್ಸರಿಯಿಂದ ಕೊಂಡ್ಕೊಂಡು ಬಂದೆ. ಅಂದರೆ ಈ ಗಿಡಗಳು ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಕೊಂಡ್ಕೊಂಡೆ. ಈ ವಿಡಿಯೋದಿಂದ ನಿಮಗೂ ಕೂಡ ನೆಕ್ಸ್ಟು ನರ್ಸರಿ ಟೂರ್ ಮಾಡಬೇಕಾದ್ರೆ ಯಾವ ಗಿಡನ ಹೇಗೆ ಪರ್ಚೇಸ್ ಮಾಡಬೇಕು ಅನ್ನೋದಕ್ಕೂ ಕೂಡ ನಿಮಗೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ನಾನು ಯಾವ ಗಿಡಗಳನ್ನು ಕೊಂಡ್ಕೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇದು ಬೇಬಿ ಆ್ಯಂಥೋರಿಯಂ ಗಿಡ. ಇದರಲ್ಲಿ ಬೇರೆ ಬೇರೆ ಸೈಜ್ ಇದೆ, ಬೇರೆ ಬೇರೆ ಕಲರ್ಸ್ ಇದೆ. ಆದರೆ ಈ ವೆರೈಟಿ ಗಿಡ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಇದನ್ನು ನಾನು ಕೊಂಡ್ಕೊಂಡೆ. ಬೇಬಿ ಪಿಂಕ್ ಕಲರ್ ಇದೆ ನೋಡಿ. ಇದರ ಹೂಗಳೇ ಬೇರೆ ಡಿಸೈನಲ್ಲಿದೆ, ಅಂದರೆ ಬೇರೆ ಶೇಪಲ್ಲಿದೆ. ಹಾಗಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಅದಕ್ಕೆ ಕೊಂಡ್ಕೊಂಡೆ. ಇದಕ್ಕೆ ನಾನು ನಾ ನಾನ್ನೂರೈವತ್ತು ರೂಪಾಯಿನ ಕೊಟ್ಟಿದ್ದೀನಿ. ಹಾಗೆ ಈ ಎರಡು ರೆಡ್ ಕಲರ್ ಆ್ಯಂಥೋರಿಯಮನ್ನು ತೆಗೆದುಕೊಂಡೆ, ಅಂದರೆ ಇಂಡೋರಲ್ಲಿ ಇಡೋದಕ್ಕೆ ಅಂತಲೇ. ಇದಕ್ಕೆ ಪ್ರತಿ ಗಿಡಕ್ಕೆ ಇನ್ನೂರ ಐವತ್ತು ರೂಪಾಯಿನ ಕೊಟ್ಟಿದ್ದೀನಿ. ಇದು ನೋಡಿ, ಇದು ಮ್ಯಾಚ್ಸ್ಟಿಕ್ ಗಿಡ. ಇದು ಬೆಂಕಿ ಕಡ್ಡಿ ತರಹ ಹೂವನ್ನು ಬಿಡುತ್ತೆ. ಇದರ ಎಲೆಗಳ ಮಧ್ಯದಲ್ಲಿ ನೀರನ್ನು ತುಂಬಿಸ್ಬೇಕು. ಇದಕ್ಕೆ ಇನ್ನೂರ ಐವತ್ತು ರೂಪಾಯಿನ ಕೊಟ್ಟಿದ್ದೀನಿ. ಈ ಗಿಡ ಅಲೋಕೇಶಿಯಾ ಅಂತ ಸ್ವಲ್ಪ ಚಿಕ್ಕದಿದೆ, ಆದರೆ ಹೆಲ್ದಿಯಾಗಿದೆ. ಹಾಗಾಗಿ ಇದನ್ನು ತಗೊಂಡೆ. ಇದಕ್ಕೆ ನಾನು ನೂರು ರೂಪಾಯಿನ ಕೊಟ್ಟಿದ್ದೀನಿ. ಇದು ಮರ್ಗ ಗಿಡ, ತುಂಬ ಸುವಾಸನೆ ಇರುವಂತಹ ಎಲೆ ಗಿಡ ಇದು. ಇದನ್ನು ಪೂಜೆಗೆ ಮತ್ತು ಮಲ್ಲಿಗೆ ಹೂವನ್ನು ಕಟ್ಟಬೇಕಾದ್ರೆ ಇದನ್ನು ಸೇರಿಸ್ತಾರೆ. ತುಂಬ ಪರಿಮಳ ಇರುತ್ತೆ ಈ ಎಲೆನಲ್ಲಿ. ಇದಕ್ಕೆ ನಾನು ನೂರ ಐವತ್ತು ರೂಪಾಯಿನ ಕೊಟ್ಟಿದ್ದೀನಿ.
ಇದು ಟ್ಯಾಂಗ್ಲೆಡ್ ಹಾರ್ಟ್ ಪ್ಲಾಂಟ್ ಅಂತ ಹ್ಯಾಂಗಿಂಗ್ ಪಾಟ್ಗೆ ಯೂಶ್ವಲಿ ಈ ಗಿಡವನ್ನು ಹಾಕ್ತಾರೆ. ಇದು ಒಂದು ಸಕ್ಯುಲೆಂಟ್ ಗಿಡ, ಹೆಚ್ಚು ನೀರೇನು ಹಾಕಬೇಕಾದಂತಹ ಅವಶ್ಯಕತೆ ಇಲ್ಲ, ಲೋ ಮೇಂಟೆನೆನ್ಸ್ ಗಿಡ ಇದು. ಹಾಗಾಗಿ ಇದನ್ನು ಕೊಂಡ್ಕೊಂಡೆ. ಇದಕ್ಕೆ ನಾನು ನೂರು ರೂಪಾಯಿನ ಕೊಟ್ಟಿದ್ದೀನಿ. ಇದು ಇನ್ನೊಂದು ಸಕ್ಯುಲೆಂಟ್ ಗಿಡ ನೋಡಿ, ತುಂಬ ಚೆನ್ನಾಗಿದೆ, ಸಣ್ಣ ಸಣ್ಣದಾಗಿದೆ ಅದರ ಒಂದು ಎಲೆಗಳು. ಇದಕ್ಕೆ ನಾನು ಐವತ್ತು ರೂಪಾಯಿನ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ, ಗ್ರೀನಿಶ್ ಕಲರ್ ಇದೆ ಈ ಒಂದು ಸಕ್ಯುಲೆಂಟ್ ಗಿಡ. ಈ ಗಿಡ ನೋಡಿ, ಇದು ಬಟರ್ ಫ್ರೂಟ್ ಗಿಡ, ಅಂದರೆ ಇದನ್ನು ಬೆಣ್ಣೆ ಹಣ್ಣಿನ ಗಿಡ ಅಂತಲೂ ಕೂಡ ಕರೀತಾರೆ. ಇದನ್ನು ನಮ್ಮ ತೋಟದಕ್ಕೆ ಹಾಕೋದಕ್ಕೆ ಕೊಂಡ್ಕೊಂಡೆ. ಇದಕ್ಕೆ ಇನ್ನೂರೈವತ್ತು ರೂಪಾಯಿನ ಕೊಟ್ಟೆ. ಎರಡು ಗಿಡಗಳನ್ನು ಕೊಂಡ್ಕೊಂಡಿದ್ದೀನಿ ನೋಡಿ. ಇದು ಹಲಸಿನ ಗಿಡ, ಆರೆಂಜ್ ಕಲರ್ ಹಣ್ಣು ಬಿಡುತ್ತಂತೆ. ನಮ್ಮ ಹತ್ರ ಯೆಲ್ಲೋ ಕಲರ್ ಹಣ್ಣು ಬಿಡುವಂತಹ ಗಿಡ ಇತ್ತು ನಮ್ಮ ತೋಟದಲ್ಲಿ, ಆದರೆ ಆರೆಂಜ್ ಕಲರ್ ಬಿಡುವಂತಹ ಹಣ್ಣು ಬಿಡುವಂತಹ ಗಿಡ ಇರಲಿಲ್ಲ. ಅದಕ್ಕೋಸ್ಕರ ಇದನ್ನು ಕೊಂಡ್ಕೊಂಡೆ. ಇದಕ್ಕೆ ಇನ್ನೂರೈವತ್ತು ರೂಪಾಯಿನ ಕೊಟ್ಟಿದ್ದೀನಿ. ಪೀಸ್ ಲಿಲ್ಲಿ ಗಿಡ ಇದು. ಇದು ನನ್ನ ಹತ್ರ ಇರಲಿಲ್ಲ. ಇದು ಹೆಚ್ಚು ಆಕ್ಸಿಜನ್ ರಿಲೀಸ್ ಮಾಡುತ್ತೆ, ಮತ್ತು ಜೊತೆಗೆ ಇದನ್ನು ಇಂಡೋರ್ನಲ್ಲೂ ಕೂಡ ಬೆಳೆಸಬಹುದು. ಅದಕ್ಕೋಸ್ಕರ ಇದನ್ನು ಕೊಂಡ್ಕೊಂಡೆ. ಇದಕ್ಕೆ ನಾನು ನೂರ ಐವತ್ತು ರೂಪಾಯಿನ ಕೊಟ್ಟಿದ್ದೀನಿ. ಇದು ಸ್ನೇಕ್ ಪ್ಲಾಂಟ್ ನೋಡಿ, ಇದು ಇನ್ನೊಂದು ವೆರಿಗೇಟೆಡ್ ಸ್ನೇಕ್ ಪ್ಲಾಂಟ್ ಇದು. ಅಂದರೆ ಸೈಡಲ್ಲಿ ಯೆಲ್ಲೋ ಕಲರ್ ಇದೆ, ಇನ್ನೊಂದು ಗಿಡ ಗ್ರೀನಿಶ್ ಆಗಿದೆ. ನನ್ನ ಹತ್ರ ಉದ್ದ ಬೆಳೆಯುವಂತಹ ಸ್ನೇಕ್ ಗಿಡಗಳಿತ್ತು, ಆದರೆ ಇವುಗಳು ಇರಲಿಲ್ಲ. ಹಾಗಾಗಿ ಇದನ್ನು ಕೊಂಡ್ಕೊಂಡೆ. ಪ್ರತಿ ಗಿಡಕ್ಕೆ ನಾನು ಹಂಡ್ರೆಡ್ ರುಪೀಸ್ನ ಪೇ ಮಾಡಿದ್ದೀನಿ ಇದಕ್ಕೆ. ನೋಡಿ, ವಾಟರ್ ಲಿಲ್ಲಿನ ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಎರಡು ಕಲರ್ ತೊಗೊಂಡು ಬಂದೆ. ಒಂದು ಪರ್ಪಲ್ ಕಲರ್ ಇದೆ, ಇನ್ನೊಂದು ಲೈಟ್ ಆರೆಂಜ್ ಕಲರ್ ಇದೆ. ಎರಡೂ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ ಇವೆರಡು ವಾಟರ್ ಲಿಲ್ಲಿ. ಇದರ ಬೆಲೆ ಪ್ರತಿ ಗಿಡಕ್ಕೆ ನಾನ್ನೂರೈವತ್ತು ರೂಪಾಯಿನ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಎರಡು ಕಲರ್ ಕೂಡ, ಹಾಗಾಗಿ ಇದನ್ನು ಕೊಂಡ್ಕೊಂಡೆ ನಾನು. ಇದು ಒಂದು ಆರ್ನಮೆಂಟಲ್ ಗಿಡ, ಇಂಡೋರ್ನಲ್ಲೂ ಕೂಡ ಬೆಳೆಸಬಹುದಂತೆ, ಜೊತೆಗೆ ಹ್ಯಾಂಗಿಂಗ್ ಪಾಟ್ಗೂ ಕೂಡ ಹಾಕಬಹುದಂತೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ, ಹಾಗಾಗಿ ಇದನ್ನು ತಗೊಂಡೆ. ಇದಕ್ಕೆ ನೂರ ಐವತ್ತು ರೂಪಾಯಿನ ಕೊಟ್ಟಿದ್ದೀನಿ. ನೋಡಿ, ಈ ಗಿಡ ನೋಡಿ, ಬ್ಲೀಡಿಂಗ್ ಹಾರ್ಟ್ ಪ್ಲಾಂಟ್ ಅಂತ. ಇದರಲ್ಲಿ ಬಿಳಿ ಹೂಗಳು ಬರುತ್ತೆ. ಈ ಗಿಡವನ್ನು ಕೂಡ ಹ್ಯಾಂಗಿಂಗ್ ಪಾಟ್ಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡೋದಕ್ಕೂ ಕೂಡ ಹೂಗಳು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಹೂ ಇನ್ನೂ ಬಿಟ್ಟಿಲ್ಲ. ಇದಕ್ಕೆ ನಾನು ಇನ್ನೂರೈವತ್ತು ರೂಪಾಯಿನ ಕೊಟ್ಟಿದ್ದೀನಿ.
ನೋಡಿ, ಇಷ್ಟು ಗಿಡಗಳನ್ನು ನಾನು ನರ್ಸರಿಯಿಂದ ಕೊಂಡ್ಕೊಂಡು ಬಂದೆ. ತುಂಬ ಚೆನ್ನಾಗಿದ್ದಾವೆ ಗಿಡಗಳು, ತುಂಬ ಹೆಲ್ದಿಯಾಗೂ ಕೂಡ ಇದೆ. ಈಗ ನಾನು ಇವುಗಳನ್ನು ಬೇರೆ ಪಾಟ್ಗೆ ಹಾಕಬೇಕು. ಇದಕ್ಕೆ ನಾನು ಯೂನಿವರ್ಸಲ್ ಪಾಟಿಂಗ್ ಮಿಕ್ಸನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ಇದರಲ್ಲಿ ನಲ್ವತ್ತು ಪರ್ಸೆಂಟಷ್ಟು ಮಣ್ಣು, ನಲ್ವತ್ತು ಪರ್ಸೆಂಟಷ್ಟು ಕಾಂಪೋಸ್ಟನ್ನು, ಇಪ್ಪತ್ತು ಪರ್ಸೆಂಟಷ್ಟು ಮರಳನ್ನು ಹಾಕಿದ್ದೀನಿ. ಇದರ ಜೊತೆಗೆ ಸ್ವಲ್ಪ ಭತ್ತದ ಹೊಟ್ಟನ್ನು, ಸ್ವಲ್ಪ ಕೋಕೋಪೀಟನ್ನು, ಜೊತೆಗೆ ನನ್ನ ಹತ್ರ ಬೇವಿನ ಎಲೆ ಇತ್ತು, ಆ ಬೇವಿನ ಎಲೆನೂ ಕೂಡ ಇದರಲ್ಲಿ ಮಿಕ್ಸ್ ಮಾಡಿದ್ದೀನಿ. ಈ ತರಹ ಪಾಟಿಂಗ್ ಮಿಕ್ಸನ್ನು ರೆಡಿ ಮಾಡಿಕೊಂಡು ಪಾಟಿಗೆ ಹಾಕಿಬಿಟ್ಟು ನಂತರ ಈ ಗಿಡಗಳನ್ನು ಆ ಒಂದು ಪಾಟಿಗೆ ಹಾಕ್ತೀನಿ. ಆಗ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ, ತುಂಬ ಹೆಲ್ದಿಯಾಗೂ ಕೂಡ ಬರುತ್ತೆ. ಹಾಗಾಗಿ ಈ ತರಹ ಪಾಟಿಂಗ್ ಮಿಕ್ಸನ್ನು ನಾನು ರೆಡಿ ಮಾಡ್ಕೋತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ನರ್ಸರಿ ಟೂರ್ ಮತ್ತು ನರ್ಸರಿ ಶಾಪಿಂಗು ಯಾವ್ಯಾವ ಗಿಡಗಳನ್ನು ನಾನು ಕೊಂಡ್ಕೊಂಡೆ ಅಂತ. ನಿಮಗೆ ಇಷ್ಟ ಆಯಿತು ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. Thanks for watching.